ಸುನಾಮಿ ತಿರುಪತಿ ಚಟಾಪಾಂಚಲಿ ರೇಡು ಕಳ್ಳಕ್ಕೆ ನವಗ್ರಹ ಮಕ್ಕಳ ಉನ್ನಿಸ್ ಕಟ್ಟು ಚಬ್ಬಿಸ್ ಕಟ್ಟು ದೊಡ್ಡ ಮನೆಗೆ ದೊಡ್ಡ ಮನೆ ಅಭಿಮಾನಿ ತಂಟೆಗೆ ಬಂದವ್ರಿಗೆಲ್ಲ ಪುತ್ತೂರು ಕಟ್ಟೆ ಕೊಡ್ತಾ ಇರೋದು.
ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಬಿಡಿ, ಒಳ್ಳೆ ಮೂವಿ.
ಮೂವಿ ಚೆನ್ನಾಗಿದೆ ಬ್ರೋ, ಚೆನ್ನಾಗಿ ನೋಡಿ, ಚೆನ್ನಾಗಿದೆ.
ಬೆಂಕಿ ಬೆಂಕಿ ಮೂವಿ.
You ಸಕ್ಕದಾಗಿದೆ ಮೂವಿ. ಅಪ್ಪು ಬಾಸೆ ನೆನಪಾದ್ರು, ತುಂಬ ವರ್ಷ ನೋಡೋಕ್ಕಾಗಿಲ್ಲ. ಇವತ್ತು ಯುವಣ್ಣ ತೋರಿಸಿದ್ರೆ ಸಕ್ಕತ್ ಮೂವಿ ಯುವ ಬ್ರೋ.
ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಸರ್,
ಸೂಪರ್ ಬ್ರೋ,
ಚೆನ್ನಾಗಿದೆ
ಚೆನ್ನಾಗಿದೆ ಮ್ಯಾಮ್, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಮೂವಿ ಸೂಪರ್ ಆಗಿತ್ತು ಬ್ರೋ, ಬಂದು ಎಲ್ಲರೂ ನೋಡಿ, ಫ್ಯಾಮಿಲಿ ಸಖತ್ತಾಗಿದೆ. ಸೂಪರ್ ಅಲ್ಟಿ ಕ್ಲೈಮ್ಯಾಕ್ಸು, ಇಂಟರ್ವಲ್ ಆದ ಇಂಟರ್ವಲ್ ಬ್ಲಾಕ್ ನೋಡಿ, ಸೂಪರ್ ಆಗಿದೆ.
ಸೂಪರ್ ಮೂವಿ ಸರ್, ಸೂಪರ್ ಇದೆ sir. Yuvraj Kumar super sir, Puneeth ಥರ ಸರ್, ಸಕ್ಕತ್ತಾಗಿದೆ ಸರ್.
ಸೂಪರ್ ಆಗಿದೆ ಫಿಲಮು, ತುಂಬ ಚೆನ್ನಾಗಿದೆ. ಲವ್ ಇದರದ್ದು ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ. ನೋಡಬೇಕು ಅಂದರೆ ಇನ್ನೊಂದು ಸಲ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ.
ಸರ್ ಸೂಪರು, ಅಣ್ಣವ್ರ ಮೊಮ್ಮಗಂದು ಸೂಪರ್ ಹಿಟ್ಟು. ಇವತ್ತು ಈ ಚಿತ್ರ ಮಾಡಬೇಕಾದ್ರೆ ಅಶ್ವಿನಿ ಮೇಡಮ್ಮು ಕಷ್ಟಪಟ್ಟವ್ರ. ಪವರ್ ಸ್ಟಾರ್ ಹೋದ್ಮೇಲೆ ಹೋಗಿಲ್ಲ, ಇನ್ನ ಇಲ್ಲ ಅವ್ರ ಜೊತೆಗೆ. ಈ ಪಿಕ್ಚರ್ ನೋಡಿ ಹೆಂಗೈತೆ ಅಂತ ನೋಡಿ.
ಸೂಪರ್ ಸೂಪರ್, ಚೆನ್ನಾಗಿದೆ ಸರ್, ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಎಲ್ಲ, ಆ್ಯಕ್ಟಿಂಗ್ ಎಲ್ಲನೂ ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಚೆನ್ನಾಗಿದೆ ಸರ್, ಎಂಟರ್ಟೈನ್ ಚೆನ್ನಾಗಿದೆ.
ಸಖತ್ತಾಗಿದ್ದಣ
ಫಿಲಮ್, ಸಖತ್ತಾಗಿದೆ ಕಣ. ಇನ್ನ ಸೈಡ್ ಸಾರು ಇದು ನಮಗೆ ಅಪ್ಪು ಫ್ಯಾನು, ನಮಗೆ ನೋಡ್ತಾ ಇದ್ದೀವಿ. ನಮ್ಮ ಅಪ್ಪು ಹೆಂಗೈತದ್ರ ಅದೇ ನೋಡ್ದಂಗಾಯ್ತು ನಮಗೆ. ಇವ್ರ ಅಪ್ಪು ಫ್ಯಾನು, ಸರಿ ಕೇಳ್ಬಿಡಿ ಅವ್ರನ್ನ.
ಸಖತ್ತಾಯಿತು ಮಾತ್ರ ಫಿಲಮು. ನಮ್ಮ ಅಪ್ಪು ಸರ್ ನೋಡ್ದಂಗಾಯ್ತು.
ಹೌದಾ, ಅಪ್ಪು ಥರ ನೋಡ್ದಂಗೈತಾ? ಮಾತಾಡಪ್ಪ ಇನ್ನೊಂದು ಸ್ವಲ್ಪ ಅಪ್ಪು ಬಗ್ಗೆ.
ಚೆನ್ನಾಗಿದೆ ಸರ್, ತುಂಬ ದಿವಸ ಆದಮೇಲೆ ಒಳ್ಳೆ ಪಿಕ್ಚರ್ ಬಂದಿದೆ. ಫ್ಯಾಮಿಲಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್. ಬಿಟ್ಟಿದ ಹುಡುಗಿ ಯಾವತ್ತು ಹೋದ್ಮೇಲೆ ಯಾವ ಥರ ಫೀಲ್ ಆಗ್ತಾಳೋ ಆ ಥರ ಗೊತ್ತಾಯ್ತು ಸರ್.
ಸೂಪರ್ ಆಗೈತೆ, ಜೈ Appu boss.
Super super film ಮಾತ್ರ ಸೂಪರ್ ಆಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತು. ಸಾಂಗ್ ಮಾತ್ರ ಚೆನ್ನಾಗಿದೆ.
ಸೂಪರ್ ಆಗಿದೆ. ನನ್ಗೆ ಆಕ್ಟಿಂಗ್ ಇಷ್ಟ ಆಯಿತು. ಬರೀ ಚೆನ್ನಾಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ. ಹ್ಞೂ ಕಾಣಿಸ್ತಾರೆ. ಲಾಸ್ಟ್ ಸೀನೆ ನಂಗೆ ತುಂಬಾ ಇಷ್ಟ ಆಗಿದ್ದು. ಚೆನ್ನಾಗಿದೆ ಪಿಕ್ಚರ್.
ಸೂಪರ್ ಆಗಿತ್ತು ಫಿಲಮ್ ಮಾತ್ರ, ಎಲ್ಲ ಸೂಪರ್ ಆಗಿತ್ತು. ಚೆನ್ನಾಗಿತ್ತು.
ಮಗು ಸಹ ಸೂಪರ್ ಆಗಿತ್ತು.
ಚೆನ್ನಾಗಿತ್ತು ಪಿಕ್ಚರ್.
ಸರ್, ಸಿನಿಮಾ ಅಂತೂ ಸೂಪರ್ ಆಗಿದೆ. ಎಕ್ಕದಲ್ಲಿ ಯುವ ಏನಂತ ಹೇಳಿದ್ದಾರೆ ತುಂಬ.
ಇಲ್ಲಿರೋರೆಲ್ಲ ಸೂಪರ್ ಆಗೈತೆ, ಇಲ್ಲಿರೋರೆಲ್ಲ ಸೂಪರ್ ಆಗೈತೆ.
ಎಕ್ಕ ಮೂವಿ ತುಂಬ ಚೆನ್ನಾಗಿದೆ. ಆರು ತಿಂಗಳಿಂದ ಬರಗಾಲಾಗಿರೋ ಚಿತ್ರರಂಗಕ್ಕೆ ಒಂದು ಒಳ್ಳೆ ಓಪನಿಂಗ್ ಕೊಟ್ಟವ್ರೆ. ಎಕ್ಕ ಮೂವಿಯಲ್ಲಿ ಒಂದು ಡೈಲಾಗ್ ಇದೆ.
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ ಮೂವಿ. ಯುವ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಪುನೀತ್ ರಾಜ್ಕುಮಾರ್ ಬಿಟ್ರೆ ನೆಕ್ಸ್ಟ್ ಯುವನೇ.
ತುಂಬಾ ಚೆನ್ನಾಗೈತು. ನನ್ಗ ಮುತ್ತಾಗಿರೋ ಸೀನೆ ಇಷ್ಟ ಆಯ್ತು.
ಯುವನೇ ಅಂತ.